ಏನಾದ್ರು ಕಾಫಿ ಆಯ್ತಾ?
ಆಯ್ತು ಗೌಡ್ರ.
ಏನೋ ಅಂಗಡಿ ತುಂಬ ಬರೀ ಬದನೆಕಾಯಿ ಮಾಡಿಕೊಂಡಿದ್ಯಾ?
ಹೌದು ಗೌಡ್ರ, ಹಬ್ಬ ಅಲ್ಲಿ ವಾತ್ಕೆ ಹಾಕಿದ್ದೀನಿ.
ಮೂಲಂಗಿ ಎಷ್ಟು?
5 ರೂಪಾಯಿ ಕಟ್ಟು.
ಬಲ್ತ್ಬಿಟ್ಟವ.
ನೋಡಿ ಗೌಡ್ರ, ಎಲ್ಲಿ ಬರ್ತಿದ?
ಸರಿ, ಪರವಾಗಿಲ್ಲ, ಕೊಡು, ಎರಡು ಕಟ್ ಕೊಡು.
ನೋಡಿ ಗೌಡ್ರ.
ನಾನೇ ಹಿಡ್ಕೋಬೇಕಾ? ಚಿಲ್ಲರೆ ವಾಪಸ್ ಕೊಡ್ತೀಯ, ಮಡಿಕೋತೀಯಾ?
5 ರೂಪಾಯಿ ಕಟ್ಟು ಗೌಡ್ರ.
ಸರಿ, ಮಡಿಕೋ, ಬರೋಣ.
ಹಾ, ಆಯ್ತು ಗೌಡ್ರ.
ಏರಿ ಅಂಬರದಾಗೆ ನೇಸರು ನಗುತ್ತಾನೆ, ಮರಗಿಡ ಕೂಗ್ಯಾವೆ. ಏನಪ್ಪಾ ರಾಜಣ್ಣ, 2 ತಿಂಗಳಾತು ಬಡ್ಡಿಲ್ಲ ಗಂಟಿಲ್ಲ, <laughs> ಎಂದ ಕೊಡವ?
2 ದಿವಸ ಬಿಟ್ಟು ಕೊಡ್ತೀನಿ ಗೌಡ್ರ.
2 ದಿವಸ?
ಹಾ.
ಇನ್ನ 2 ದಿವಸ ಆಗೇ ಇಲ್ಲ ನಿನಗ.
ಹಾ,
2 ತಿಂಗಳಾತಲೇ ಅಪ್ಪ.
ವ್ಯಾಪಾರ ಇಲ್ವಲ್ಲ?
ಬೆಟ್ರಿ ಹಾಕ್ಯಾರ ಒಮ್ಮೆರೆ ನನಗ. ಒಟ್ಟ ಹೊಳ್ಳಿ ಬಂದ್ ನಮ್ಮ ಕಡೆ ನಮ್ಮ ಓಣ್ಯಾಗ ಹಾದಿಲ್ಲ.
ಹಾ, ಕೊಡ್ತೀನಿ.
ಎಂದ ಕೊಡವ ನೀ ಬಡ್ಡಿ? ಎಂದ?
2 ದಿವಸ ಬಿಟ್ಟು ಕೊಡ್ತೀನಿ ಅಂತ ಹೇಳ್ದಲ್ಲ.
ಅಯ್ಯೋ, ಏನ್ 2 ದಿವಸ ಮಾರಾಯ, ಸುಮ್ಮ ಮರ್ಯಾದಿಲ್ಲ ನಾನು ಬಡ್ಡಿ ಕೊಡ್ತೀವೋ ಏನು ನಿನ್ನ ಬಾಯಾಗಿಡ ಅಂತೀವೋ?
ಹಾ, ಕೊಡ್ತೀನಿ ಕೊಡ್ತೀನಿ.
ಕೊಡ್ತೀಯ? ಕೊಡ. ಬಡ್ಡಿ ಬೇಕಂದ್ರ ಬೇಕೀಗ ನನಗ.
ಕೊಡ್ತೀನಿ, 5 ನಿಮಿಷ.
ಹಾ, ಕೊಡ. ಆಟ ಹಚ್ಚಿರನ ಮಕ್ಕಳು ಆಗದಿ ಬೇಕಾಗ ನಾ ಆಗದಿ ಮರ್ಯಾದೆಲೆ ಬಂದ್ ರೊಕ್ಕ ಒಯ್ದು ಕೈ ಕಾಲು ಬಿದ್ದ ಬಡ್ಡಿ ಕೊಡ್ದನ ನಿಮ್ಮನ್ನ. ಕೊಡ ಪಟ್ನ.
ಕೊಡ್ತೀನಿ ಕೊಡ್ತೀನಿ.
ಹಾ ರಾಜಣ್ಣ, ನಾ ಬಡ್ಡಿ ಬೇಡಿಲ್ಲಪ್ಪ, ಬದ್ನಿಕಾಯಿ ಬೇಡಿನಿ. ತೆಗಿಪ ಅದನ್ನ, ತೆಗಿಯೋ. ನಿನ್ನ ಬಡ್ಡಿ ಬೇಡ, ಗಂಟು ಬೇಡ, ತೆಗಿ.
ಬೆಳಗ್ಗೆನೆ ವ್ಯಾಪಾರ ಹೇಳಿದ್ರೆ ಇವ್ನಿಗೆ ಬಡ್ಡಿ ಕೊಡ್ಬೇಕಂತ ನನ್ನ ಮಗನಿಗೆ ಬಡ್ಡಿನ.
ಛೇ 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 ಛೇ, ಎಂತ ಕಾಲು ಬತ್ರಿ. ಈ ದುಸ್ಕಾಲ್ ಬಿದ್ದು ನಾನು ಸತ್ಯಾನಾಶ ಮಾಡಿಬಿಡ್ತ. ಈ ಬಡ್ಡಿ ಬಸಪ್ಪ ಅಂದ್ರೆ ಸುತ್ತ 10 ಹಳ್ಳಿ ಮಂದಿ ಅಂಜಿ ನಡಗ್ತಿತ್ರಿ. ಆದ್ರೆ ಏನ್ ಮಾಡುದು, ಈಗ 2-3 ವರ್ಷ ಆತ ನಾನ ಮನಿ ಮನಿ ಹೋಗಿ ಕಾಲು ಬಿದ್ರು 10 ಪೈಸಾ ಕೊಡುವಲ್ರಿ. ಅಲ್ರಿ, ಹೆಚ್ಚಿಗೆ ಏನ್ರಿ ಮಾತಾಡಿದ್ರೆ ಕೊಡಂಗಿಲ್ಲ ಮಗನ ಅಂತಾರ. ಹಿಂಗ್ಯಾಕತ್ತೀರಿ ಮಕ್ಕಳು? ಅದ್ ಜಗಳ ತೆಗೆದ್ರ ನಾನು ಯಾವ ಹೊತ್ನ್ಯಾಗ ಮರ್ಡರ್ ಮಾಡ್ತಾರೋ ಗೊತ್ತಿಲ್ರಿ. ಅದಕ್ಕಾಗಿ ಅಂಜಿ ಬರ್ಲಾ ಹತ್ತದ. ಒಟ್ಟಿನ ಮ್ಯಾಗ ಕಾಲು ಬಿದ್ದು ಕಾಲುಗ್ರ ಉಚ್ಕೊಳ್ಳುವಂತ ಪ್ರಸಂಗ ಬಂದತ್ರಿ. ಅಲ್ಲ, ಈ ಬಡ್ಡಿ ವ್ಯವಹಾರದಾಗ ಸಾಕಷ್ಟು ಗಳಿಸಿನಿ. ಹಾದಿಗೊಂದು ಹೊಲ, ಬೀದಿಗೊಂದು ಮನಿ, ಬ್ಯಾಂಕ್ನಾಗ ಸಾಕಷ್ಟು ದುಡ್ಡ ಇಟ್ಟಿದ್ರು ನನ್ನ ಬಾಯಾಗ ಮಣ್ಣೈತ್ರಿ. ಅಲ್ಲ, ಈ ಸಕ್ರಿ ರೋಗ ನನ್ನ ಬಹಳ ಕಾಡ್ಲಾಗ್ತೈತ್ರಿ. ಅಲ್ರಿ, ಈ ಬಡ್ಡಿ ಆಡೋ ಸುತ್ತ ಇರ್ತಾವ ಇವ್ ರೋಗಗಳೆಲ್ಲ. ಅದ್ರ ಬಗ್ಗೆ ಒಂದು ಲಿಸ್ಟ್ ಮಾಡೀನ್ರಿ. ಏಡ್ಸ, ಮಲೇರಿಯಾ, ಹಾರ್ಟ, ಕ್ಯಾನ್ಸರ, ಲಕ, TB, ಅಂತ್ರಾಕ್ಷ, ಬ್ರೌನ್ ಟ್ಯೂಮರ, ಟೆನಿಸ್ ಎಲ್ಬೋ ಸಾಂಕ್ರಾಮಿಕ, ಪೈಲಸ, ಡಯಾಬಿಟಿಸ, ಸಕ್ರಿ ರೋಗ. ಶಿವನ, ನಾಳೆ ನಾ ಸತ್ತಿಂದ ನನ್ನ ಆಸ್ತಿ ಎಲ್ಲ ಯಾರಿಗ್ ಮಾಡ್ಬೇಕ ಚಿಂತೆ ಐತ್ರಿ. ಅಲ್ಲ, ದೇವ್ರ ಒಂದ್ ಗಂಡಸ್ ಮಗನ್ರೇ ಕೊಡ್ಬಾರ್ದ್ರಿ. ನನ್ನ ಹೆಂಡತಿ ಒಂದ ಒಂದ್ ಹೆಣ್ಣು ಹಡ್ದು ಸತ್ ಹೋಗ್ಬಿಟ್ಲ. ಅಂದಿಂದ ಗಂಡಸ್ ಮಕ್ಳು ಎಲ್ಲಿಂದ ಹುಟ್ಟಬೇಕ್ರಿ? ಏನ್ ಏಡ್ಸಿಂದ ಹುಟ್ಟಬೇಕು, ಏನ್ ಕ್ಯಾನ್ಸರ್ದಿಂದ ಹುಟ್ಟಬೇಕು, ಏನ್ ಅಂತ್ರಾಕ್ಷದಿಂದ ಹುಟ್ಟಬೇಕು? ಶಿವನ, ಹೋಗ್ಲಿ ಬಿಡ್ರಿ, ಇವತ್ತು ನನ್ನ ಮಗಳ ಮಾರಿ ನೋಡಿ ಉದ್ರಿ ವಸೂಲಿ ಹೊಂಟನ. ಯಾರು ಕೊಡ್ತಾರ ಕೊಡ್ಲಿ, ಯಾರು ಚಪ್ಪಲ್ಲೆ ಬಡಿತಾರ ಬಡಿಲಿ, ಬಡದ್ರ ಬಡಸ್ಕೋತನು, ಕೊಟ್ರ ಇಸ್ಕೋತನು, ಯಾರು ಕುಡ್ಲಿಕ್ಕಂದ್ರ ಕಸ ಹೊಡೆದ ಮುನ್ಸಿಪಾಲ್ಟಿ ಅವ್ರ ಪಗಾರ ಇಸ್ಕೋತನು. ಶಿವನ ಅವರಂತೂ ಪಗಾರ ಕೊಟ್ಟ ಕೊಡ್ತಾರೋ, ಅವರು ಕೊಟ್ರ ಕೊಡ್ಲಿ, ಕೊಡ್ಲಿಕ್ಕೆ ಚಪ್ಪಲ್ಲೆ ಬಡದ್ರ ಬಡಿಲಿ, ಏನ್ ಮಾಡ್ತಾರ ಮಾಡ್ಲಿ, ಕಡಿ ಗಟಾರ ಸ್ವಚ್ಛ ಮಾಡ್ತಾರೆ ಶಿವನ.
ಸಲಾಮ್ ಅಲೈಕುಮ್.
ಯಾರಪ್ಪ ಮುಲ್ಲ ನೀನು? ಈ ಊರಿಗೆ ಹೊಸ ಬಿದ್ದಂಗ ಕಾಣಿಸ್ತಿ. ಬಡ್ಡಿ ಹಂಗ ರೊಕ್ಕದ ಬೇಕಾ ನಿನಗ?
ಅರೇ ಚಾಚಾ, ಮುಜೆ ರೊಕ್ಕ ನಕೋ, ಮುಜೆ ಏಕ್ ದುಕಾನ್ ಬೇಕು.
ಹಾ, ದುಕಾನ್ ಬೇಕಾ? ಎದಕ್ಕೆ ಕಟ್ಟದ ಅಂಗಡಿ ಇಡ್ಲಾಕ್ ಬೇಕನ?
अरे नहीं चाचा, कपड़े सिलाने का यंत्र दुकान इड़ता हूँ। चाचा, तुम्हारे पाँव पड़ता हूँ, मुझे एक दुकान देखो बाबा।
ನೋಡ್ತಮ್ಮ, ನೀ ಏನ್ ನನ್ನ ಕಾಲ್ ಬೀಳೋದು ಬೇಡ. ನನ್ನೊಂದು ಫಸ್ಟ್ ಕ್ಲಾಸ್ ಅಂಗಡಿ ಐತಿ. ನೀ ಸರಿಯಾಗಿ ದಂಧಾ ಮಾಡ್ತಾನಂದ್ರ ದಂಧಾನು ಭಾರಿ ನಡಿತೈತಿ. ನಮ್ಮ ಊರಾಗ ತಮ್ಮ ಯಾರು ಅರ್ಬಿ ಸರಿಯಾಗಿ ಹೊಲಿಯಂಗಿಲ್ಲ. ಹೆಂಗ್ ಮಾಡ್ತಿ ಹೇಳ.
अच्छा चाचा।
ಹೋಗ್ಲಿ, ನಿನ್ನ ಊರು ಯಾವುದು, ನಿನ್ನ ಹೆಸರು ಏನು, ನಿಮ್ಮ ಅವ್ವ ಯಾರು, ನಿಮ್ಮ ಅಪ್ಪ ಯಾರು, ಹೆಂಡ್ರು ಮಕ್ಕಳು ಅದಾರಲ್ಲ ಪಟ್ಟ ಹೇಳ. ಯಾಕಂದ್ರ ನನಗೆ BP ಹೆಚ್ಚಾಗೈತಿ.
चाचा, मेरा खुद गांव गुद्दापुरा, इद्द गांव बिद्दापुरा। मेरा बाबा बागदाद में है, अम्मा अहमदाबाद में है। मेरे शादी होया तक रे क्या करने का चाचा? मेरा जोरू बरे कौदी हरिला कत्ता दादी मात पूछ का मेरा बाइकों का तौर मनी हादी को छोड़ का आया।
ಛೇ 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 ಛೇ, ಭಾಳ ಅನಾಹುತ ಆಗೈತಿಪ್ಪ.
अरे चाचा, मैं अब जंगल में तिरुगु मंग्या नंग ಒಂಟಿ बावा है। चाचा, मैं एकदम बारी कपड़े सिलातो और एकदम बारी कन्नड़ गाना भी गातो।
ಹ್ಞೂ ಹ್ಞೂ ಹಾ.
अरे चाचा, मैं डॉक्टर राजमुखार का अभिनामी है।
ಏ ಅಭಿನಾಮಿ ಏನ್ ಅನಾಮಿಕಾನೋ? ಅಭಿನಾಮಿ ಅಲ್ಲೋ ಯಪ್ಪ, ಅದ ಅಭಿಮಾನಿ ಅನ್ನ.
हाँ, ओच नामी, ओच नामी।
ಅಲ್ಲ ಸಾಹೇಬ, ನೀ ಕನ್ನಡನ ಹಿಟ್ಟ ಕೆಸರ ಕಲಿಸಿದಂಗ ಮಾತಾಡ್ತಿ, ಇನ್ನು ಕನ್ನಡದ ಹಾಡ ಹೆಂಗ್ ಹಾಡ್ತಿ?
अरे नहीं चाचा, मैं कन्नड़ में एकदम बारी डॉक्टर राजमुखार का गाना गातो।
ಹಾಡ್ಪ ನೋಡ್ರಿ ಒಂದ್ ಚಂದಗೆ. ಯಾಕಂದ್ರೆ ನಾನು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಅದನು.
कौन सा गाना हाडली चाचा?
ನನಗ ಡಾಕ್ಟರ್ ರಾಜ್ಕುಮಾರ್ನ ಹಾಡಂದ್ರ ಆಕಸ್ಮಿಕ ಸಿನಿಮಾದೊಳಗಿಂದ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಅದನ್ನ ಹಾಡು.
पूछो हंगाರ।
ಹೊಟ್ಟಿದರೆ ಕನ್ನಡ ನಾಡಿನ ಹೊಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮಟ್ಟಿಬೇಕು. ಬದುಕಿದು ಜಿಟಿ ಜಿಟಿ ಬೆಂಡಿ, ಇದು ಒದಿ ಓಡಿಸುವ ತಂಡಿ.
ಸಾಹೇಬ, ನಿನ್ನ ಕೆರ ತಗೊಂಡ್ ಬಡಿ ಅಂತೇನ?
ಯಾಕೆ ಚಾಚಾ?
ನೀ ಹಿಂಗ ಹಾಡುವ ಹಾಡ ಹಾಡ್ಬೇಡ ಮೊಮ್ಮಗನ. ರಾಜ್ಕುಮಾರ್ನ ಅಬ್ರು ಕಳ್ದೀನಿ. ಏ ಮಂಗ್ಯಾನ ಮಾರ್ಯಾವನ, ಹಿಂಗ್ ಹಾಡಿದ್ರೆ ಹೆಂಗು? ಏನ್ ಹಾಡ್ತಿ ಓ ಕಿಸ್ಬಾಯಿ, ಹೇಳ ಕಿಸ್ಬಾಯಿ.
ಅರೆ ಚಾಚಾ, ಈ ಗಾನಾ ಮೈ ಚಾತಿ ತುಂಬಿ ಹಾಡುವೆನು ಈ ಟಿವಿ ಕಾರ್ಯವಿಕ್ರಮದಾಗ FC ball Subrahmanyamma ಕಡೆಯಿಂದ ಏಕ್ ನಂಬರ್ ಬಹುಮಾನ ತಗೊಂಡು ಮಾಲೂಮ್ ಹಾಕ್ಯಾ?
ಸಾಹೇಬ, ಚಾತಿ ತುಂಬಿ ಹಾಡುವೇರಂದ್ರೆ ಏನು?
ಐತಾರದ ದಿವಸ ರಾತ್ರಿ 9 ಬಜೆ ಇರ್ತೈತಿಲ್ಲ, ಮಲೆ ತುಂಬಿ ಹಾಡುವೆನು ಕಾರ್ಯವಿಕ್ರಮ.
ಮನೆ ತುಂಬಿ ಹಾಡುವೇನೋ ಅಲ್ಲೋ ರಾಜ, ಅದು ಎದೆ ತುಂಬಿ ಹಾಡುವೇನೋ ಅನ್ನೋ ಹದ್ರಿ ಕಾಜ.
ಹಾ, ಅದ ತುಂಬಿ ಹಾಡುವೇನು.
ದೊಡ್ಡ ಮನುಷ್ಯ ಅದಿ ನಡಿ. ನೀ ಏನು ಕಾರ್ಯ ವಿಕ್ರಮನ ಮಾಡವನೋ, ಏನು ದಂಧ ಮಾಡವನೋ?
ಅರೆ ನೈ ಚಾಚಾ, ಮೈ ಕಪಡೆ ಸಿಲಾತು, ಯಾವಾಗರೆ ಕಾರ್ಯ ವಿಕ್ರಮ್ ಇದ್ದಾಗ ಗಾನಾ ಗಾತು.
ತಮ್ಮ, ಕಾರ್ಯ ವಿಕ್ರಮ್ ಇದ್ದಾಗ ಮುಂದೆ ವಿಚಾರ ಮಾಡಾತ್ಯತ್ತ. ಈ ಸದ್ದ ನಮ್ಮ ಅಂಗಡಿ ಬಾಡಿಗೆ ತಿಂಗಳ 70 ರೂಪಾಯಿ. ತಿಂಗಳ ತಿಂಗಳ ಬಾಡಿಗೆ ಕೊಡ್ಬೇಕ. ಒಂದ ತಿಂಗಳ ಬಾಡಿಗೆ ತಪ್ಪಿದ್ರೆ ನಿನ್ನ ಒದ್ದ ಅಂಗಡಿ ಬಿಡ್ಸಾವನ. ಮತ್ತ ನಿನ್ನ ಅಂಗಡಿ ಆತು, ನೀ ಆತು. ಏನ್ರೆ ಕಿತಾಪತಿ ಮಾಡಿದೆ ಅಂದ್ರ ನಿನ್ನ ಚಪ್ಪಲ್ ತಗೊಂಡ ನಿನ್ನ ಮಾರ್ಕೆ ತಂಗ್ ಹೊಡೆದ ಊರ್ ಬಿಡ್ಸಾವನ.
ಅರೆ ನೈ ಚಾಚಾ, ಮೈ ಕ್ಯಾ ಭಿ ಕಿತಾಪತಿ ನೈ ಕರ್ತಾ ಹೂಂ, ಮೈ ತುಮಾರೆ ಚೊಚ್ಚಲು ಮಗ ಆಗಿರ್ತಾ ಹೂಂ.
ಚೊಚ್ಚಲರೆ ಆಗು, ಮರ್ಚಲರೆ ಆಗು, ಈಗ ಅಡ್ವಾನ್ಸ್ ಅದು ಕೊಡ್ತೀವೋ ಹೆಂಗ?
ಅರೆ ಚಾಚಾ, ಅಡ್ವಾನ್ಸ್ ಕಾಸಿ ದಿವು, ಮೇರೆ ಪಾಸ್ ಏಕ್ ಪೈಸೆ ನೈ ಬಾ. मैं ಅಲ್ಲಿದ ಇಲ್ಲಿ ತನ ನಡ್ಕೋತ ಆಯಾ ಹೂಂ. 4 दिवस हो गया, मेरा पेट में एक तुणक रोटी भी नहीं. अरे चाचा, तू जरा मुझे उपकार करवा, तेरे पाँव पड़तो रे चाचा.
ಹ್ಞೂ ಹ್ಞೂ ಏ ಅಳಬರ್ ಖರ್ಚಿಕಂಡ, ಬರೇ ಕಾಲ್ ಬೀಳುದ ಮಾಡ್ತೀಯಲ್ಲೋ ಸಾಹೇಬ, ನಿನಗೆ ಏನ್ರೆ ಬೇಕು ಹೇಳ.
चाचा, मुझे 5000 रुपए दियो, ಹಂಗನಕೋ ಬಡ್ಡಿ ಹಂಗ ದಿವು. ಮೈ ಬಡ್ಡಿ और ಅಂಗಡಿದು ಬಾಡಿಗೆ ದೋನು ಸೇರಿಸಿ ದೇತಾ ಹೂಂ.
ನೋಡ್ತಮ್ಮ, ನಮ್ಮ ಬಡ್ಡಿ ಭಾಳ ಬಿರ್ಸೈತಿ. 100ಕ್ಕೆ 10 ಬಡ್ಡಿ ನಮ್ಮದ. ತಿಂಗಳ ತಿಂಗಳ ಬಡ್ಡಿ ಸರಿಯಾಗಿ ಕೊಡ್ತಾನಂದ್ರ 5,000 ರೂಪಾಯಿ ಕೊಡ್ತಾನ. ಅಲ್ಲ ಸಾಹೇಬ, 5,000 ರೂಪಾಯಿ ತಗೊಂಡು ಏನ್ ಮಾಡವ ನೀನು?
ಯಂತ್ರದ ಮಿಷನ್ ತರ್ಲಾಕ ಅವ್ರ ಕೌಂಟರ್ದು ಕಪಾಟ್ ಮಾಡಿಸ್ಲಾಕ.
ಆತ್ ನಡಿ, ಇವತ್ತ ಇಂಡಿಗೆ ಹೋಗಿ ಯಂತ್ರ ತಗೊಂಬರುನು. ಯಾಕಂದ್ರ ದುಡ್ಕೊಂಡ್ ತಿನ್ನೋನ್ ಮ್ಯಾಗ ಭಾಳ ಜೀವನ. ನೀ ಮಾತ್ರ ತಿಂಗಳ ತಿಂಗಳ ಬಡ್ಡಿ ಬಾಡಿಗೆ ಸರಿಯಾಗಿ ಕೊಡ್ಬೇಕ. ಒಂದ ತಿಂಗಳು ತೆಪ್ಪಿದ್ರ ತಮ್ಮ, ನಿನ್ ಒದ್ದ ಅಂಗಡಿ ಬಿಡ್ಸಾವನ.
ಅರೇ ಚಾಚಾ, ಬಡ್ಡಿದು ಬಾಡಿಗೆದು ಚಿಂತೆ ಮತ್ ಕರೋ, ಯಾಕಂದ್ರೆ ನಮ್ದು ಅಂಗಡಿಯಾಗಿಂದು ಚಿಂದಿ ಮಾರಿದ್ರೆ ನಿಮ್ದೆಲ್ಲ ಬಾಕಿ ಖತಮ್. ಚಲೋ ಇಂಡಿಕು ಜಾಯಿಂಗೆ.
ಇಂಡಿಗೆ ಹೋಗಿ ನನಗೇನು ಹಿಂಡಿ ಕುಟ್ಟಂದೆ ನಮ್ಮ ಮಗನ? ರೊಕ್ಕ ಮನ್ಯಾಗದಾವ, ಮೊದಲು ಮನಿಗೆ ಹೋಗುನು, ಅಂಗಡಿ ಕೀಲಿ ಕೊಡ್ತನ. ನಾಳೆ ಹೋಗಿ ಯಂತ್ರ ಕೌಂಟ್ರ ಕಪಾಟ ತಗೊಂಬರು ನಡಿ ಕಾಜ.
ಅಚ್ಚಾ ಅಚ್ಚಾ.
ಮೊಸರು ಯಾರಿಗೆ ಬೇಕ್ರವ್ವ? ಮೊಸರು ಮೊಸರು ಮೊಸರು, ಗಟ್ಟಿ ಮೊಸರು, ಕೆನಿ ಮೊಸರು, ಕೆಪ್ಪು ಮುರಿಯದ ಮೊಸರು, ತುಪ್ಪ ತೆಗಿಯದ ಮೊಸರು. ಯಾರಿಗೆ ಬೇಕ್ರವ್ವ ಮೊಸರು? ಮೊಸರು ತಿಂದ್ರ ನೆನಸ್ಬೇಕು ಈ ಮಂಜುಳಾನ ಹೆಸರು. ಗಂಡಸರು ತಿಂದ್ರ ಗಾಂವಕರ, ಹೆಂಗಸರು ತಿಂದ್ರ ಹೆಸರು ಹೇಳ್ತಾರ. ಹಂಗೈತಿ ಮೊಸರು. ಯಾರಿಗೆ ಬೇಕ್ರವ್ವ ಮೊಸರು? ಮೊಸರವ್ವ ಮೊಸರು. ಬೇ ಲಕ್ಷ್ಮಮ್ಮಜ್ಜಿ, ಬಾ ಹೊರಗ್ ಬಾ, ಮೊಸರು ತಗೋ ಬಾ. ತಗೋ ಬರ್ಬೇ, ಒಂದ್ ಮೊಸರು ತಗೋ ಬಾ.
ಇಂಥ ಮೊಸರಿಗೆ ಹೆಸರು ಇಡ್ತಾರ ಅಲ್ಲ, ಎಂಥ ಕೆಟ್ಟ ಕಾಲ ಬಂತು ಅಂತೀನಿ ನಾನು. ಅಲ್ರಿ, ಆ ಮೂಲಿ ಮನಿ ಮಲ್ಲವ್ವ ನನ್ನ ಹತ್ರ ಮೊಸರು ತಗೊಂಡು 3 ತಿಂಗಳು ಹೊತ್ತಾತು. ಅಲ್ಲ, ಬಾಕಿ ಕೇಳಕ್ ಹೋದಾಗೊಮ್ಮೆ ಏನಾರ ಮಾತಾಡ್ತಾಳ ಬೋ ಕಾಣಿಸಿದ್ದಿ. ಅಲ್ಲ, ಏ ನಿನ್ನ ಮೊಸರು ಅಳಕಿತ್ತು, ನಿನ್ನ ಮೊಸರು ತಿಳಿಯಿತ್ತು, ನಿನ್ನ ಮೊಸರು ನೀರಿತ್ತು ಅಂತ ಇಲ್ಲದ ನೆವನ ಹೇಳ್ತಾಳ. ಬುಬ್ಣಿ, ಹಳೆ ಬುಬ್ಣಿ, ತಿನ್ನು ಮುಂದೆ ತಿಳಿಲಿಲ್ಲ ನೀಕಿಗೆ ಅಂತೀನಿ ನಾನು. ಇವತ್ತು ಬೇಕಾದಾಗ್ಲಿ, ಇವತ್ತ ನಾನು ಕೈಯ ಬಿಡುದಿಲ್ಲ, ಅದು ಏನಾಕತ್ತೆ ನಾನು ನೋಡ್ತೀನಿ. ಇವತ್ತು ಹೋಗಿ ಒಂದ್ ಕೈ ನೋಡಿ ಮಾತಾಡ್ಸ್ಕೊಂಡ ಬರ್ತೀನಿ ಆಕಿನ. ಹೋದಾಗೊಮ್ಮೆ ನೆವನ ಹೇಳ್ತಾಳ ನನಗೆ, ಅದಾತು ಇದಾತಂತ.
ಯವ್ವ ಮಗಳ ಮಂಜು,
ಬಾರೋ ಯಪ್ಪ ಸಂಜು ಬಾ. ಒಂದು ಮುಂಜಾನೆ ಮನಿ ಬಿಟ್ಟು ಹೋದವ್ನಿ ಈಗ ಬರಾಕತ್ತಿ, ಎಲ್ಲಿ ಹೋಗಿದ್ದೆ ಎಷ್ಟ ತನಕ?
ಬಡ್ಡಿ ವ್ಯವಹಾರವ.
ಆಹಾ, ಏನು ಬಡ್ಡಿ ಬಡ್ಡಿ ಅಂತ ಬಡ್ಕೊಂತೀಯೋ? ಈ ಬಡ್ಡಿ ಬಡ್ಡಿ ಅಂತ ಬಡ್ಕೊಳ್ಳೋದ್ರಾಗ ಎಲ್ಲಿ ನಿನ್ನ ಗಡ್ಡಿ ಕೀಳ್ತೈತಿಯೋ ಅಂತೀನಿ ನಾನು. ಯಪ್ಪ, ಬಡ್ಡಿ ವ್ಯವಹಾರ ಬ್ಯಾಡ ಅಂದ್ರೆ ಎಲ್ಲಿ ಕೇಳ್ತೀನಿ ನನ್ನ ಮಾತು?
ಓಯವ
ಸಕ್ರೆ ರೋಗ ಹತ್ತಿ ಸಾಯಾಕತ್ತೀಯೋ ನೀನ್? ಅವನ ಮನ್ಯಾಗ ಒಂದು ರೊಟ್ಟಿ ತಿಂದು ಸುಮ್ಮನೆ ಕುಂದ್ರದು ಬಿಟ್ಟು ಬಡ್ಡಿ ಬಡ್ಡಿ ಅಂತ ತಿರ್ಗತಾನ. ಮನ್ಯಾಗ ಮದುವೆ ವಯಸ್ಸಿಗೆ ಬಂದ ಮಗಳ ಅದಾಳ ಅನ್ನೋದು ಸ್ವಲ್ಪ ರೈತನ ಊರ್ ತುಂಬಾ ಪಿರಿ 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 ತಿರುಗತೀಯಪ್ಪ, ಎಲ್ಲಾ ವಿಚಾರ ಇಲ್ಲಾರ್ದಂಗ. ನನ್ನ ವಾರಿಗೆ ಗೆಳತಾರೋ ಆಗ್ಲೇ ಮದುವೆ ಮಾಡ್ಕೊಂಡು ಮೂರ್ ಮೂರ್ ಮಕ್ಕಳನ್ನ ಹಡ್ದಾರ. ನಾನು ಮದುವೆ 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 ಅಂತ ಒದ್ದಾಡಿ 6 ಕೌದಿ ಹಡ್ದೇನೆ. ಅದರ ಖಬರ್ ಐತೆ ನಿನಗ?
ತಂಗಿ,
ಯಪ್ಪ, ನಿನಗ ಕಡೆಯದ್ ಹೇಳ್ತೀನಿ ಕೇಳಿಲ್ಲ, ನೀ ಏನ ಮದ್ವೆ ಮಾಡ್ತೀಯೋ ಏನ ನಾನ ಯಾರನ್ನಾರ ನೋಡ್ಕೊಂಡು?
ಯವ್ವ ತಂಗಿ, ನಿನ್ನ ಮದುವೆ ಸುತ್ತ ಹತ್ತಳ್ಳ ಯಾರು ಮಾಡಿರ್ಬಾರ್ದು, ಹಂಗ ಮಾಡ್ತೀನಿ ತಂಗಿ. ನೀ ಯಾಕೆ ಚಿಂತೆ ಮಾಡ್ತೀವ?
ಹಾ,
ಹಂಗ ಚಿಂತೆ ಮಾಡಕ್ ಹೋಗ್ಬೇಡವ.
ಹಿಂಗ ಹೇಳಕತ್ತ 5 ವರ್ಷದ ಹೊತ್ತಾತು, ನೀ ಯಾವಾಗರ ಮಾಡವ ಅಂತ.
ನೋಡ್ ತಂಗಿ, ನನ್ನೊಂದು ಭಾರಿ ಹಠ ಐತಿ.
ಏನಪ್ಪ ಅದು ನಿಂದ ಹಠ
ನಾ ಸೆಕೆಂಡ್ ಮ್ಯಾರೇಜ್ ಮಾಡ್ಕೊಂಡಿಂದ ನಿನ್ನ ಮದುವೆ ಮಾಡ್ಬೇಕಂತ ಹೇಳಿ ಬಿಟ್ಟನ್ ತಂಗಿ.
ಅಂದ್ರ?
ಅಂದ್ರ ನಿನಗೊಬ್ಬ ಕಮ್ಮನ ಅವನು ತಂದಿಂದ ನಿನ್ನ ಮದುವೆ ಹೆಂಗೈತಿ ತಂಗಿ? ನಾ ಐಡೆ.
ಅಯ್ಯ ಅಯ್ಯ ಅಯ್ಯ, ನಿನಗೆ ಹುಗಿದು ಬಂದು ಹುಗ್ಗಿ ಉಣ್ಲಿ, ನಿನ್ನ ತ್ವಾಟಿಗೆ ಲಾಟಣ ಕಟ್ಲಿ, ನಿನ್ನ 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 ಮೂಗು ಸೀಳ್ಲಿ, ಏನು ಚಂದ ಹೇಳ್ತಾ ನೋಡ ಯವ್ವ. ಮದುವೆಕಿಯ ನೀನು? ಅಲ್ಲ, ಮಾತಾಡಕತ್ತ ಅಂದ್ರ ಗಂಟ್ಲ ಅಷ್ಟ ಅಲ್ಲ, ಎಲ್ಲವೂ ನಡುಗ್ತಾವು. ಮೂತಿಗೆ ಮದುವೆ ಬೇರೆ ಕೇಳ ಮತ್ತ.
ಹೌದು ಮತ್ತ, ನೀ ದೊಡ್ಡಕ್ಕೆ ನಾ ದೊಡ್ಡವ.
ಅವ್ವಾ, ಎಷ್ಟು ಚಂದ ಮತ್ತ ಕೇಳ್ತೀಯ, ನೀ ದೊಡ್ಡಕ್ಕೆ ನಾ ದೊಡ್ಡವಂತ. ನೀ ದೊಡ್ಡವನ, ನೀನ ದೊಡ್ಡವ, ಬರೇ ದೊಡ್ಡವ ಅಲ್ಲ, ಇವತ್ ನಾಳೆ ಕುಣಿಗೆ ಹೋಗೋ ಹೆಣ ಆಗಿದೆ ನೀನ್. ಅವನ ಮದುವೆ ಬೇರೆ ಬೇಕ ನಿನಗ ಮತ್ತ.
ಹಂಗ ಅನಿವಾರ್ಯ ತಂಗಿ.
ಹೇಳಣ. ಯವ್ವ ಯವ್ವ ಯವ್ವ, ಇದ್ರ ಆಕಾರ ಅಂತಿ ನಾನು. ಇದ್ರ ಹಣಿ ಮೇಲೆ ಟಿಕುಳಿಯನು, ಕಿವಿಗೆ ಟಿಕುಳಿಯನು. ಏ ಏನಾಗೈತಿ ನಿನಗ? ಹಿಂಗ್ಯಾಕಾಗಿದೆ ನೀನು?
ಯವ್ವ ತಂಗಿ, ಹುಡುಗಾರಿ ಡವ್ ಹಿಡ್ಲಾಕವ, ಹುಡುಗಾರ ಬೆನ್ ಹತ್ಬೇಕಲ್ಲ, ದೇವಾನಂದ ಗತಿ ಕಾಣಿಸ್ಬೇಕಲ್ಲ ನಾನು. ಸಲ್ಮಾನ್ ಖಾನ, ಶಾರುಖ್ ಖಾನ್ ಅಂತಾರವ ನನಗ, ನೀ ಯಾಕೆ ಹಿಂಗ್ ತಿಳಿತಿ?
ಲೇ ಎಣಿಸ್ ನಾ ಉಳ್ದಿಲ್ಲ ಇವ ಶಾರುಖ್ ಖಾನ್ ಅಂತ. ನೀ ಬರೇ ದೊಡ್ಡವ ಅಷ್ಟ ಅಲ್ಲಿ ನೀನು ಇವತ್ ನಾಳೆ ಕುಣಿಗ್ ಹೋಗೋ ಹೆಣ ಆಗಿದಿ. ಈ ಹೆಣಕ್ಕ ಯಾರು ಕೊಡ್ತಾರ ಹೆಣ್ಣು?
ಯವ್ವ ಮಗಳ, ನಮ್ಮ ಅಂಗಡಿ ಒಂದು ಬಾಡಿಗೆ ಕೊಟ್ಟಿವ.
ಯಪ್ಪ, ನಮ್ಮ ಅಂಗಡಿ ಬಾಡಿಗೆ ಕೊಟ್ಟೆ?
ಹ್ಞೂ ಯವ್ವ.
ಯಾರಿಗ್ ಕೊಟ್ಟೆಯೋ ಯಪ್ಪ? ಕಷ್ಟ ಮಾಡೋನ್ ಕೊಟ್ಟೋ, ಇನ್ ಇಸ್ತ್ರಿ ಹೊಡಿಯೋನ್ ಕೊಟ್ಟೋ?
ಇಲ್ವಾ, ಅವ್ರಿಗೆ ಯಾಕೆ ಕೊಡ್ಲಿ?
ಹ
ಬಾರಿ ಸೂಪರ್ ಲೇಡೀಸ್ ಸ್ಪೆಷಾಲಿಸ್ಟ್ ಟೇಲರ್ ಕೊಟ್ಟನುವ.
ಹ ಅಯ್ಯಯ್ಯೋ ಯಪ್ಪ, ಟೇಲರ್ ಕೊಟ್ಟಿಯಾ? ಯಾವಾಗ ಬರ್ತಾನೋ ಯಪ್ಪ? ಎಲ್ಲದನೋ ಎಲ್ಲದನೋ, ಯಾವಾಗ ಚಾಲು ಮಾಡ್ತಾನೋ?
ಹಿಂಗ್ಯಾಕೆ ಮಾಡಾಕತ್ತೀವ ನಿನ್ನ ಅವನು ಕೇಳ ಕಡ್ದಂಗ ಇಲ್ಲೇ ಕೂತಾನವ ಹೊರಗ.
ಬಿಸಿಲಾಗ ಹೊರಗ್ ಕುಂದರ್ಸಿ ಬಂದಿಯಾ? ಏನಯ್ಯಪ್ಪ, ಎಲ್ಲಿಟ್ಟಿ ಬುದ್ಧಿನ? ಪಾಪ ಬಿಸಿಲು ಬಡ್ದು ಕರ್ರಗಾಗುದಿಲ್ಲನ? ಕರಿ ಕರಿ ಒಳಗ ಒಂದಿಷ್ಟು ಶರ್ಬತ್ ಮಾಡ್ತೀನಿ, ಕುಡಿದು ತಣ್ಣಗಾಗೋಲ್ನಕ. ಅದ್ರಾಗ ನನಗೆ ಟೇಲರ್ ಅಂದ್ರ ಬಾಳ ಇಷ್ಟನ ಯಪ್ಪ.
ನಿನಗೆ ಯಾರು ಇಷ್ಟ ಆಗೋದಿಲ್ಲೋ ನಿನ್ನ ಅವನ.
ಯಪ್ಪ, ನನ್ನ ಮಾತೆಲ್ಲ ಯಾಕೆ ನೀ ತಪ್ಪು ತಿಳ್ಕೊಂತಿದಿ? ನೋಡು, ನನಗ ಟೇಲರ್ ಇಷ್ಟ ಅನ್ನೆಲ್ಲ, ಇಷ್ಟ ಅಂದ್ರ ಟೇಲರ್ ಅಲ್ಲ, ಅವ ಮಾಡೋ ಉದ್ಯೋಗ ಇಷ್ಟ ಅಂದೆ.
ಹೋ ಹಿಂಗ ತಂಗಿ
ಯಾಕಂದ್ರ ನಾ ಇನ್ನು ಫ್ಯಾಷನ್ ಜಂಪರ್ ಹೊಲಿಸ್ಬೇಕು, ಲಂಗ ಹೊಲಿಸ್ಬೇಕು. ಅಯ್ಯೋ ನಿನ್ನಂತವನ್ ಮುಂದೆ ಏನ್ ಹೇಳ್ಬೇಕು, ಇನ್ನು ನಾ ಏನೇನೋ ಹೊಲಿಸ್ಬೇಕ ಯಪ್ಪ.
ಹೊಲಸು ಹೊಲಸು, ಏನ್ ಬೇಕಾದ ಹೊಲಸು ತಂಗಿ. ಆದ್ರೆ ನೀ ಮಾಪು ಕೊಡಬೇಡ. ನೀ ಮಾಪು ಕೊಟ್ಟರೆ ನಾನು ನಿನಗೆ ಶಾಪ್ ಕೊಡ್ತೀನಿ. ಯಾಕಂದ್ರೆ ನಾವು ಸೇತುಕುಳಿ ಗೋವಿಂದಿದ್ದಂಗ.
ಇಲ್ಲಪ್ಪ, ನಾ ಕೊಡಂಗಿಲ್ಲ ಮಾಪು, ನೀ ಕೊಡಬೇಡ ಶಾಪ್. ಟೇಲರ್ನ ಒಳಗ್ ಕರಿಯ ಪಾಪ.
ಕರಿಲೇ?
ಕರಿಯಪ್ಪ, ಕರಿ ಕರಿ ಕರಿಯ.
ಎಷ್ಟು ಚಟಪಡಿಸ್ತಾಳ ನೋಡ್ರಿ, ಎಷ್ಟು ಚಟಪಡಿಸ್ತಾಳ ನೋಡ್ರಿ. ನಜೀರಾ, ಏ ನಜೀರಾ, ಒಳಗ್ ಬಾರಪ್ಪ. ನನ್ನ ಮಗಳು ನಿನ್ ನೋಡ್ತಾ ಅಂತ ಬಾ ಶಿವ.
ಕರೆದ್ರೆ ಕ್ಯಾ ಹುಜೂರ್?
ಅಂದರ್ ಆವೆ ಬಾಂದ್ರೆ
ಬೇಂದ್ರೆ ಕ್ಯಾ ಬೇಂದ್ರೆ?
ನಿನ್ಯಾಕ ಬೈಲಿ ಶಿವನ?
ಯಪ್ಪ, ಏನು ಚಂದದನು ಯಪ್ಪ.
ಅರೆ ಮಾಮು, ಕ್ಯಾ ತೇರಿ ಬೇಟಿ ಫಿಗರ್ ಹೈ. ನಿಂದು ಬೇಟಿದು ಲಾಲ್ ಬಡಕ್ ನೋಡಿ ನಂದು ದಿಲ್ ಧಡಕ್ ಧಡಕ್ करने लगा है.
ಶಿವನೇ ಬಸವ, ಚಾಲು ಆತ್ ನೋಡ್ರಿ ದೊಡ್ಡಾಟ. ಇನ್ನೇನ ಕತೆಯೋ ಶಿವನ? ಯಾಕ ಪಾಪ ಮಗನ ನಜೀರ್ಯಾ, ಮನ್ಯಾಗ ಕಾಲು ಪುರುಷ ಕಾರ್ಯ ವಿಕ್ರಮ ಚಾಲು ಮಾಡ್ಯಲ್ಲೋ ಮೊಮ್ಮಗನ.
ಅರೆ ಮಾಮು, ಮೈ ಕ್ಯಾ ಕರೆಯಾ? ಮೈ ತುಮಾರೆ ಮಗಳದು ವರ್ಣನಾ ಕರೆಯಾ.
ವರ್ಣನ ಮಾಡಿದ್ರೆ ನಿನ್ನ ಹೂರನ್ ಬೀಳಾಗ ಹೊಡಿತನ ಮಗನ. ಇಟ್ಟೋತನ ನನಗೆ ಚಾಚಾ ಚಾಚಾ ಅಂದ ಈಗ ಮಾಮ ಅಲ್ಲಾಗತ್ತೇನೋ ಶಿವ.
ಅರೆ ಚಾಚಾ, ಮುಜೆ ಮಾಫ್ ಕರು, ನಂದು ತಪ್ಪಾಗೈತಿ. ನಾನು ನಿಮ್ಮದು ಅಕ್ಕಂದು ಮಗ ಅಂತ ಸಮಾಜಕರ ನಿಮಗೂ ಮಾಮು ಅಂದ್ರೆ ತಪ್ಪಾತ್ಯಾ?
ಬೇಡ, ನೀ ನಮ್ಮ ಅಕ್ಕನ ಮಗ ಆಗೋದು ಬೇಡ, ನನಗೆ ಮಾಮ ಅನ್ನೋದು ಬೇಡ. ಮೊದಲು ಜಾಗ ಖಾಲಿ ಮಾಡ ಮಗನ. ನಿನ್ನ ಊರಾಗ ಇಟ್ಕೊಂಡ್ರೆ ಏನ್ ಹೊಲಸಿಡ್ಸಂಗ್ ಕಾಣಿಸ್ತೀನಿ, ನಡಿ ಹೊರಗ.
ಅರೆ ಚಾಚಾ, ಮೈ ತುಮಾರೆ ಪಾಂವ್ ಪಡ್ತಾ ಹೂಂ, ಮುಜೆ ಯಾರು ದಿಕ್ नहीं बात, तुम हाथ छोड़ा तो मैं कहाँ जाऊं, मैं परदेश हूं मामू.
ಏ ಮಂಗ್ಯನ ಮಗನ, ನೀ ಪರದೇಶರಿ ಇರು ಹೊರದೇಶರಿ ಇರು, ಮೊದಲು ಜಾಗ ಖಾಲಿ ಮಾಡ ಮಗನ ಇಲ್ಲದ. ಏ ನನ್ನ ಮಕ್ಕಳ್ರ್ಯಾ, ನೀವೇನೇನು ಮನಿ ಮಾಡ್ರಿಯೋ ನಾಟಕ ಥಿಯೇಟರ್ ಮಾಡ್ರಿಯೋ? ಏ ಮಗನ ನಜೀರ್ಯಾ, ಜಾಗ ಖಾಲಿ ಮಾಡ ಮಗನ ಇಲ್ಲಿದ.
ಅರೆ ಮಾಮು, ಇಟೋತನ ಕರ್ಕೊಂಡು ಬಂದು ಈಗ ಜಾವ್ ಕೈಯಾಕೋ ಮೈ ಎಲ್ಲಿಗೆ ಹೋಗ್ಲಿ? ನೀ ಜಾವ್ ಅಂದಂದ್ರೆ ಮೈ ತುಮಾರೆ ಮನಿ ತೊಲವಾಗಲಿ ಊರ್ನ ಹಾಕೊಂಡು ಮರ್ ಜಾತಾ ಹೂಂ.
ತಂಗಿ, ಹೆಂಗ್ ಮಾಡುವ ಇನ್ನ?
ಯಪ್ಪ, ನೀನು ಮನಿ ಬಿಟ್ಟು ಹೋಗನ್ಬೇಡ ಅವಂಗ. ನೀ ಹೋಗಂದಿ ಅಂದ್ರ ಅವ ಉರ್ಲ್ ಹಾಕೊಳವನ. ಆಮೇಲೆ ನೋಡು, ಅವ ಉರ್ಲ್ ಹಾಕೊಂಡಿಂದ ಪೊಲೀಸರು ಬಂದು ನಿನ್ನ ಕೈಗೆ ಬೇಡಿ ಹಾಕಿ ಉಳ್ಳುಳ್ಳಾರ್ಸ್ ಉಳ್ಳುಳ್ಳಾರ್ಸ್ ಒದ್ದು ದರ್ಗಾ ಜೈಲಿಗೆ ಹಾಕಾರ. ನೀನ್ ಬಡ್ಡಿ ಕೊಟ್ಟು ಕೊಟ್ಟು ಗಳಿಸಿಯಲ್ಲ ರೊಕ್ಕ, ಇಷ್ಟು ಸುರುವಿದ್ರು ನಿನ್ನೇನು ಅವ್ರು ಹೊರಗೆ ಬಿಡುದಿಲ್ಲ.
ಮತ್ತೆ ಹೆಂಗ್ ಮಾಡೋತಿ ತಂಗಿ?
ಅಂಗಡಿ ಕಿಲಿ ಐತಿ ನಿನ್ ಕೈಯಾಗ, ಕೊಟ್ಟು ಬಿಡು ಗಡನತ್ತ ಹೊಕ್ಕನ.
ಹ್ಞೂ ಐತಿ. ನಜೀರ, ತಗೋಕೀಲಿ, ನೀ ಊರ್ಗೆ ಹಾಕೋಬೇಡಪ್ಪ, ನಿನಗೆ ಎಲ್ಲಿ ಹೋಗೋಣಂಗಿಲ್ಲ, ಆದ್ರೆ ನಮ್ಮ ಮನ್ಯಾಗ ಬರಬೇಡ ನೀ.